ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನಲ್ಲಿ ನಾವು ಏನರ ಬಗ್ಗೆ ನೋಡ್ತೀವಿ ಅಂತಂದರೆ, ನನಗೆ ಯಾವಾಗಲೂ ಅನಿಸ್ತಿದ್ದು ಒಂದೇ, ನಾವು ಹ್ಯಾಪಿಯಾಗಿರಬೇಕು, ಲೈಫ್ ಇರೋದೇ ಹ್ಯಾಪಿಯಾಗಿರೋಕ್ಕಲ್ವ, ಹ್ಯಾಪಿಯಾಗಿ ಎಂಜಾಯ್ ಮಾಡೋಕ್ಕೆ. ಬಟ್ ನಾವು ಯಾಕೆ ಹ್ಯಾಪಿಯಾಗಿ ಇರ್ತಾ ಇಲ್ಲ, ಮೂಡ್ ಯಾಕೆ ಹಿಂಗೆ ಸ್ವಿಂಗ್ ಆಗ್ತಾನೆ ಇರುತ್ತೆ, ಕಂಟಿನ್ಯೂಸ್ ಆಗಿ ಲೈಫ್ ಲಾಂಗ್ ಹ್ಯಾಪಿಯಾಗಿರ್ಬೇಕಂದ್ರೆ ನಾವು ಏನೇನೆಲ್ಲ ಮಾಡಬೇಕು, ಈ ಥರದ್ದು ನನಗೆ ಕ್ವಶನ್ ಮೈಂಡಲ್ಲಿ ಓಡ್ತಾನೆ ಇರುತ್ತೆ. ಮೇ ಬಿ ನಿಮಗೂ ಅನ್ನಿಸ್ತಾನೆ ಇರುತ್ತೆ, ಏನು ನಮ್ಮ ಲೈಫಲ್ಲಿ ಹ್ಯಾಪಿನೆಸ್ಸೇ ಇಲ್ಲ, ಈ ಥರ ಎಲ್ಲ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಜಪಾನೀಸ್ ಅಡಾಪ್ಟ್ ಮಾಡಿರ್ತಕ್ಕಂಥ ಒಂದು ಟೆನ್ ಟೆಕ್ನಿಕ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಇವತ್ತು ಬಂದಿದ್ದೀನಿ. ನಾನು ಓದ್ತಾ ಹೋದಾಗ ಹತ್ತು ಸ್ಟೆಪ್ಸ್ನ ಅಲ್ವಾ, ಇದೆ ಅಲ್ವಾ ಸತ್ಯ, ಅವ್ರು ಏನು ಬೇಕು ಅನ್ನೋದನ್ನು ಸಿಂಪಲಾಗಿ ಹೇಳಿದ್ದಾರೆ. ನಾವು ಅನ್ಕೊಂತೀವಿ, ಏ ಇನ್ನೇನು ಕಾರ್ತಿ, ಆರಾಮಾಗಿ ದುಡ್ಡಿದ್ರೆ ಸಾಕು, ಆರಾಮಾಗಿ ನಮಗೆ ಬೇಕಾಗಿರೋದಾರ ತಗೋಬೋದು, ಬೇಕಾಗಿ ತಗೊಂಡಾಗ ಹ್ಯಾಪಿಯಾಗಿರ್ಬೋದು ಅಂತ ಅನ್ಕೊಂತೀವಿ. ಬಟ್ ಮನಿಗೂ ಹ್ಯಾಪಿನೆಸ್ಗೂ ಸಂಬಂಧನೇ ಇಲ್ಲ. ಇಂಡೈರೆಕ್ಟಾಗಿ ಬೇಕಾದ್ರೆ ಸಂಬಂಧ ಇದೆ. ಅಂದರೆ ಮನಿ ಇದ್ದರೆ ನಮಗೆ ಬೇಕಾಗಿರೋ ಥಿಂಗ್ಸ್ನೆಲ್ಲ ತಗೊಂಡಾಗ ನಮಗೆ ಮೇ ಬಿ ಹ್ಯಾಪಿನೆಸ್ ಆಗ್ಬೋದು. But happiness is different thing. ನನ್ನನ್ನು ಕೇಳಿದ್ರೆ ಇದನ್ನು ಓದಾದ್ಮೇಲೆ ನನಗೆ ಅನ್ಸಿದ ವಿಷಯ ನಾನು ಒಂದೊಂದಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮೊದಲನೇ ವಿಷಯ ಏನು ಅಂತಂದರೆ, ರೀಸನ್ ಫಾರ್ ಬೀಯಿಂಗ್ ಅಂತ ಹೇಳ್ತಾರೆ. ರೀಸನ್ ಫಾರ್ ಬೀಯಿಂಗ್ ಅಂತಂದರೆ ನಾವು ಇವಾಗ ಏನಾಗಿದ್ದೀವಿ ಅನ್ನೋದ್ರ ಮೇಲೆ ನಮ್ಮ ಹ್ಯಾಪಿನೆಸ್ ಡಿಫೈನ್ ಆಗ್ತಾ ಹೋಗುತ್ತೆ. ನಾವು ಮಾಡ್ತಕ್ಕಂಥ ಕೆಲಸ ಹೇಗಿರಬೇಕು ಅಂತಂದರೆ ಆ ಕೆಲಸದಲ್ಲಿ ನಮ್ಮ ಟ್ಯಾಲೆಂಟ್ ಇರಬೇಕು, ಈ ಪ್ರಪಂಚಕ್ಕೆ ಅದರಿಂದ ಏನಾದರೂ ಉಪಯೋಗ ಇರಬೇಕು, ಅದರಿಂದ ನಮಗೇನಾದರೂ ಇನ್ಕಮ್ ಬರಬೇಕು. ಫಾರ್ ಎಕ್ಸಾಂಪಲ್, ನನಗೆ ಕುಕಿಂಗಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಅಂದ್ಕೊಳ್ಳಿ, ಅದರ ರಿಲೇಟೆಡ್ ಫೀಲ್ಡ್ ನಾನು ಏನು ವರ್ಕ್ ಮಾಡ್ಬೋದು ಅಂತಂದರೆ ಒಂದು ಹೋಟೆಲ್ನ ಸ್ಟಾರ್ಟ್ ಮಾಡೋದು. ಹೋಟೆಲ್ನ ಸ್ಟಾರ್ಟ್ ಮಾಡಿದ್ರೆ ಅದರಿಂದ ನನಗೆ ಆಬ್ವಿಯಸ್ಲಿ ಇನ್ಕಮ್ ಬರುತ್ತೆ, ಅದರಿಂದ ಇನ್ಕಮ್ ಜನರೇಟ್ ಮಾಡ್ತೀನಿ, ಅದರಿಂದ ನನ್ನ ಲೈಫ್ನ ಲೀಡ್ ಮಾಡ್ತೀನಿ. ನಮಗೆ ಇಷ್ಟ ಆಗಿರೋ ಕೆಲಸ ಪ್ರಪಂಚಕ್ಕೆ ನೀಡನ್ನ ಫುಲ್ಫಿಲ್ ಮಾಡಿಕೊಂಡು ಅದರಿಂದ ರಿವಾರ್ಡ್ಸನ್ನು ತೊಗೊಂಡ್ರೆ ಹ್ಯಾಪಿ ಆಗಿರ್ಬೋದು ಅಂತ ಅವ್ರು ಹೇಳ್ತಾರೆ. ಎರಡನೇ ವಿಷಯ ಎಂಬ್ರೇಸಿಂಗ್ ಇಂಪರ್ಫೆಕ್ಷನ್ಸ್ ಅಂತ ಇದೆ. ಫಾರ್ ಎಕ್ಸಾಂಪಲ್, ನಮ್ಮ ಮನೆಯಲ್ಲಿ ಒಂದು ಕಪ್ ಇದೆ ಅಂತ ಅನ್ಕೊಳ್ಳಿ, ಅದು ನಮ್ಮ ತಾತವ್ರು ಯೂಸ್ ಮಾಡಿರ್ತಕ್ಕಂಥ ಕಪ್. ಇವಾಗ ನನಗೆ ಅದರಲ್ಲಿ ಕುಡಿಯೋಕ್ಕೆ, ಟೀ ಕುಡಿಯೋಕ್ಕೆ ಆಗಲಿ ನೀರು ಕುಡಿಯೋಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ತೆಗೆದು ಎಸಿಬೋದು ಬೇಕಾದ್ರೆ ಹಳೇದಾಯ್ತು ಅಂತ. ಬಟ್ ಅದನ್ನು ನೀವು ಯಾವ ಪರ್ಸ್ಪೆಕ್ಟಿವಲ್ಲಿ ನಾವು ನೋಡಬೇಕು ಅಂತಂದರೆ, ಎಷ್ಟು ಹಳೆ ಕಪ್, ನಮ್ಮ ತಾತ ಯೂಸ್ ಮಾಡಿದ ಕಪ್ಪ ಇದು, ಈ ಥರ ಎಲ್ಲ ನಾವು ಫೀಲ್ ಮಾಡ್ತೀವಿ ಗೊತ್ತಾ. ಚಿಕ್ಕ ಚಿಕ್ಕ ವಿಷಯಕ್ಕೆ ಎಮೋಷ್ನಲ್ ಆಗಿ ಫೀಲ್ ಮಾಡ್ತೀವಿ. ಅದು ನಮಗೆ ಯೂಸ್ ಇಲ್ಲ ಅಂದ್ರೂ ಅದನ್ನು ನಾವು ಒಂದು ಹ್ಯಾಪಿಯಾಗಿ ನೋಡ್ತೀವಲ್ಲ, ನಾವು ನೋಡೋ ಪರ್ಸ್ಪೆಕ್ಟಿವ್ನ ಇದು ಹೇಳುತ್ತೆ. ಆ ಥರ ನೋಡಿದಾಗ ತುಂಬ ಹ್ಯಾಪಿಯಾಗಿ ನಾವು ಇರ್ತೀವಿ. ಮೂರನೇ ವಿಷಯ ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಅಂತ ಹೇಳ್ತಾರೆ. ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಅಂತಂದರೆ ನಾವು ಪ್ರತಿದಿನ ಒಂದು ಟೆನ್ ಮಿನಿಟ್ಸ್ ವಾಕ್ ಮಾಡೋದನ್ನ ರೆಗ್ಯುಲರಾಗಿ ಅಡಾಪ್ಟ್ ಮಾಡ್ಕೊತೀವಿ ಅಂತ ಅಂದ್ಕೊಳ್ಳಿ. ಇವತ್ತು ನಾನು ಹತ್ತು ನಿಮಿಷ ವಾಕ್ ಮಾಡ್ತೀನಿ, ಒಂದು ಮಂತ್ ಆದಮೇಲೆ ಒಂದು ಹದಿನೈದು ನಿಮಿಷ ವಾಕ್ ಮಾಡ್ತೀನಿ, ಒಂದು ವರ್ಷ ಆದಮೇಲೆ ಒಂದು ತರ್ಟಿ ಮಿನಿಟ್ಸ್ ವಾಕ್ ಮಾಡ್ತೀನಿ. ಇದೇ ಥರ ಪ್ರತಿಯೊಂದು ದಿನವೂ ಚಿಕ್ಕ ಚಿಕ್ಕದಾಗಿ ನಾವು ಅಡಾಪ್ಟ್ ಮಾಡ್ತಾ ಹೋದಾಗ, ಚಿಕ್ಕ ಚಿಕ್ಕದಾಗಿ ಇಂಪ್ರೂವ್ ಆಗ್ತಾ ಹೋದಾಗ ಕೊನೆಗೆ ಅದು ಬೆಸ್ಟ್ ರಿಸಲ್ಟ್ಸ್ನ ಕೊಡುತ್ತೆ ಅಂತ ಅವ್ರು ನಂಬ್ತಾರೆ. ಸೊ ಇದೂ ಕೂಡ ಇಂಪ್ಯಾಕ್ಟ್ಫುಲ್ ಆಗಿದೆ ಅಂತ ನನಗೆ ಅನ್ನಿಸ್ತು. ಚಿಕ್ಕ ಚಿಕ್ಕ ವಿಷಯಗಳನ್ನ ನಾವು ಮಾಡ್ತಾ ಹೋಗೋದ್ರಿಂದ ಫೈನಲಿ ನಾವು ಡಿಗ್ರಿನೇ ಆಗಲಿ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಡಿಗ್ರಿನ ನಾವು ಪ್ರತಿಯೊಂದು ವರ್ಷ ಒಂದು ಒಂದು ಕ್ಲಾಸ್ನಲ್ಲೂ ಕುತ್ಕೊಂಡು ಏನೋ ಒಂದು ಕಲ್ತಾಗಲೇ ತಾನೇ ನಾವು ಅದರಲ್ಲಿ ಎಕ್ಸಾಮ್ನ ಕ್ಲಿಯರ್ ಮಾಡಿಕೊಂಡು ಮೂವ್ ಮಾಡಿಕೊಂಡು ಚಿಕ್ಕ ಚಿಕ್ಕದ್ರಿಂದಾನೇ ನಮಗೆ ದೊಡ್ಡ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿದ್ದಾರೆ. ನಾಲ್ಕನೇದು ಬಂದು empathy and kindness. Empathy and kindness ಅಂತಂದರೆ ನಮಗೆ ಏನೋ ಒಂದು ರಿಟರ್ನ್ ಬರುತ್ತಲ್ಲ, ಅದನ್ನು ನೋಡಿ ನಾವು ಕರುಣೆ ತೋರಿಸೋದಲ್ಲ. ಈಗ ನನ್ನ ಫ್ರೆಂಡ್ ಒಂದು ಸಾವಿರ ರೂಪಾಯಿ ಕೇಳ್ದ ಅಂತ ನಾನು ಕೊಟ್ಟರೆ ಅದರಿಂದ ನಾವು ಓಕೆ ನಾನು ಕೈಂಡ್ ಹಾರ್ಟೆಡ್, ನಾನು ಅವನಿಗೆ ಸಾವಿರ ರೂಪಾಯಿ ಕೊಟ್ಟು ನಾನು ಹೆಲ್ಪ್ ಮಾಡಿದೆ, ಆ ಥರ ಅಲ್ಲ. ಅದರಿಂದ ಒಂದು ವಿಷಯದಿಂದ ನಮಗೆ ರಿಟರ್ನ್ ಬರಲ್ಲ ಅಂತ ಗೊತ್ತಾದ್ರೂ ನಾವು ಅದಕ್ಕೆ ಹೆಲ್ಪ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಒಂದು ಗಿಡ ಬೆಳೆಸೋದಾಗಲಿ, ಗಿಡ ಬೆಳೆಸೋದು ಅಂತಂದರೆ ಅದರಿಂದ ನಮಗೇನು ಸಿಗಲ್ಲ ಫ್ಯೂಚರ್ನಲ್ಲಿ. ಒಂದು ರೋಸ್ದು ಪ್ಲಾಂಟ್ ಡೈಲಿ ನೀರು ಹಾಕಿದ್ರೆ ಅದರಿಂದ ನಮಗೇನು ಸಿಗಲ್ಲ. ಆದ್ರೂ ನಾವು ಗಿಡ ಬೆಳೆಸೋದಾಗಿರಲಿ, ಪೆಟ್ನ ಸಾಕೋದಾಗಿರಲಿ, ನಾಯಿಗಳನ್ನ ಸಾಕೋದಾಗಿರಲಿ, ಬೆಕ್ಕನ್ನ ಸಾಕೋದಾಗಿರಲಿ, ಅದರಿಂದ ನಮಗೇನು ಸಿಗಲ್ಲ, ಬಟ್ ಹ್ಯಾಪಿಯಾಗಿ ನಾವು ಫೀಲ್ ಮಾಡ್ತೀವಿ ಅಂತ ಅವ್ರು ನಂಬ್ತಾರೆ. ಸೊ ನಮಗೆ ಅದು ರಿಟರ್ನ್ ಬರಲ್ಲ ಅಂತ ಗೊತ್ತಾದ್ರೂ ನಾವು ಆ ವಿಷಯಗಳನ್ನ ಕಂಟಿನ್ಯೂ ಮಾಡ್ತಾ ಹೋಗಬೇಕು, ಅದರಲ್ಲಿ ಹ್ಯಾಪಿನೆಸ್ ಇದೆ ಅಂತ ಅವ್ರು ನಂಬ್ತಾರೆ. ಐದನೇ ವಿಷಯ ಏನು ಅಂತಂದರೆ ಫಾರೆಸ್ಟ್ ಬಾತಿಂಗ್ ಅಂತ ಹೇಳ್ತಾರೆ. ಫಾರೆಸ್ಟ್ ಬಾತಿಂಗ್ ಅಂತಂದರೆ ಒಂದು ಕಾಡಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡೋದಲ್ಲ. ಫಾರೆಸ್ಟ್ ಬಾತಿಂಗ್ ಅಂತಕ್ಕಂಥದ್ದು ನಾವು ವೀಕೆಂಡ್ಸಲ್ಲಿ ಫ್ರೀ ಇರ್ತೀವಲ್ಲ, ನಾವು ಫ್ರೀ ಆಗಿರೋ ಟೈಮಲ್ಲಿ ನೇಚರ್ಗೆ ಎಕ್ಸ್ಪೋಸ್ ಆಗಬೇಕು ಅನ್ನೋದನ್ನೇ ಈ ಥರ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ನಾವು ಸಂಡೇಸ್ನಲ್ಲಿ ಒನ್ ಅವರ್ ಹೋಗ್ಬಿಟ್ಟು ಒಂದು ಪಾರ್ಕ್ನಲ್ಲಿ ಟೈಮ್ ಸ್ಪೆಂಡ್ ಮಾಡೋದು, ಈ ಹಕ್ಕಿಗಳ ಕೂಗುನ ಸೌಂಡಲ್ಲಿ ಸೌಂಡನ್ನ ನಾವು ಕೇಳಿಸ್ಕೊಳ್ಳೋದಾಗಿರಲಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಫಾರೆಸ್ಟ್ನಲ್ಲಿ ಅದರ ಗಾಳಿ ತಗೊಳ್ಳೋದಾಗಿರಲಿ, ಈ ಥರ ಮಾಡೋದ್ರಿಂದ ಹ್ಯಾಪಿನೆಸ್ನ ಫೈಂಡ್ ಔಟ್ ಮಾಡ್ತೀವಿ. ಎಂಡ್ ಆಫ್ the day ನಾವು ಫಾರೆಸ್ಟಿಂದ ತಾನೇ ಬೆಳೆದು ಬಂದಿರೋದು, ಮಂಕಿ ಟು ಹ್ಯೂಮನ್ ಬೀಯಿಂಗ್ಸ್ ಅಲ್ಲ. ಅದರಿಂದಾಗಿ ಫಾರೆಸ್ಟಿಂದ ನಮಗೆ ನೆಮ್ಮದಿನ ಅಲ್ಲಿ ಕಾಣ್ಕೋಬೋದು ಅಂತ ಅವ್ರು ನಂಬ್ತಾರೆ. ಈಗ ಆರನೇ ವಿಷಯ ಏನು ಅಂತಂದರೆ ಬ್ಯೂಟಿ ಇನ್ ಫ್ಲಾಸ್ ಅಂತ ಹೇಳ್ತಾರೆ. ಅಂದರೆ ನಾವು ಮಿಸ್ಟೇಕ್ಸ್ ಮಾಡ್ತೀವಲ್ಲ, ಆ ಮಿಸ್ಟೇಕ್ಸಲ್ಲಿ ಇರ್ತಕ್ಕಂಥ ಬ್ಯೂಟಿನ ನಾವು ನೋಡಬೇಕು. ಫಾರ್ ಎಕ್ಸಾಂಪಲ್, ನಾವೇನೋ ಒಂದು ಮಿಸ್ಟೇಕ್ ಆಗಿ ಏನೋ ಒಂದು ತಪ್ಪಾಗ್ಬಿಟ್ರೆ ಅದನ್ನು ಅದರಿಂದ ನಾವು ಹೊರಗಡೆ ಹೇಗೆ ಬರೋದು, ಅದನ್ನು ಹೆಂಗೆ ಸೊಲ್ಯೂಷನ್ ಫೈಂಡ್ ಔಟ್ ಮಾಡೋದು ಅನ್ನೋದನ್ನು ನಾವು ಥಿಂಕ್ ಮಾಡಬೇಕೇ ಹೊರತು ಅದನ್ನು ಇದು this is common issue, ಎಲ್ಲರಿಗೂ ಈ ಇಶ್ಯೂ ಇದೆ, ನಮಗೂ ಈ ಇಶ್ಯೂ ಬಂದಿದೆ, ಅದನ್ನು ಹೆಂಗೆ ಸಾಲ್ವ್ ಮಾಡ್ಕೊಳ್ಳೋಣ, ಈ ಥರ ನಾವು ಥಿಂಕ್ ಮಾಡಬೇಕು ಅಂತ ಹೇಳ್ತಾರೆ. ಇದರಲ್ಲಿ ನಾನು ಒಂದು ಎಕ್ಸಾಂಪಲ್ ಚೆನ್ನಾಗಿತ್ತು, ಅದನ್ನು ಓದಿದೆ. ಈಗ ಪೇರೆಂಟ್ಸ್ ತನ್ನ ಮಗು ಏನಾದರೂ ಹೊಡೆದಾಕ್ಬಿಟ್ರೆ ಅದನ್ನು ಹೋಗ್ಬಿಟ್ಟು ಅವ್ರಿಗೆ ಬೈಯೋದನ್ನು ಬೈಯೋದ್ರ ಬದಲು ಅದನ್ನು ತಗೊಂಡು ಸರಿ ಮಾಡಿ ತಗೋ ಅಂತ ಕೊಡೋದ್ರಲ್ಲಿ ಹ್ಯಾಪಿನೆಸ್ ಇದೆ ಅಂತ ಹೇಳ್ತಾರೆ. ಆ ಮಗುನೂ ಸಂತೋಷ ಆಗುತ್ತೆ, ಇವ್ರೂ ಸಂತೋಷ ಆಗ್ತಾರೆ. ಅದರಿಂದಾಗಿ ಮಿಸ್ಟೇಕ್ಸ್ are common ಅಂತ ಅವ್ರು ನಂಬ್ತಾರೆ. ಇದು ಆರನೇ ವಿಷಯ. ಏಳನೇ ವಿಷಯ ಏನು ಅಂತಂದರೆ ಏಯ್ಟಿ ಪರ್ಸೆಂಟ್ ಈಟ್ ಅಂತ ಹೇಳ್ತಾರೆ. ಅಂದರೆ ಎಂಬತ್ತು ಪರ್ಸೆಂಟ್ ನಾವು ತಿನ್ಬೇಕಂತೆ. ನಮಗೆ ಹೊಟ್ಟೆ ತುಂಬಿದ ಮೇಲೂ ನಾವು ತಿನ್ನಬಾರ್ದು. ನಮಗೆ ಕಂಪ್ಲೀಟ್ ಅಂತ ಫೀಲ್ ಆಗುತ್ತಲ್ಲ, ಒಂದು ಏಯ್ಟಿ ಪರ್ಸೆಂಟ್ ತಿಂದಾಗ ಓಕೆ ನನಗೆ ಫುಲ್ ಆಯಿತು ಹೊಟ್ಟೆ ಅಂತ ಅನ್ಸುತ್ತಲ್ಲ, ಆವಾಗಲೇ ಸ್ಟಾಪ್ ಮಾಡಿಬಿಡಬೇಕು, ಅದಕ್ಕಿಂತ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಇದರಲ್ಲೂ ಹ್ಯಾಪಿನೆಸ್ ಇದೆಯಂತೆ, ಜಾಸ್ತಿ ತಿನ್ನೋದ್ರಲ್ಲಿ ತಿನ್ನಬಾರ್ದು ಅಂತ ಇವ್ರು ಹೇಳ್ತಾರೆ. ಇದು ಏಳನೇ ವಿಷಯ. ಎಂಟನೇ ವಿಷಯ ಏನು ಅಂತಂದರೆ ಸೀಟೆಡ್ ಮೆಡಿಟೇಷನ್ ಅಂತ ಹೇಳ್ತಾರೆ. ಅಂದರೆ ಮೆಡಿಟೇಟ್ ಮಾಡೋದ್ರ ಮುಖಾಂತರ ನಾವು ಹ್ಯಾಪಿನೆಸ್ನ ಫೈಂಡ್ ಔಟ್ ಮಾಡ್ಬೋದು ಅಂತ ಹೇಳ್ತಾರೆ. ಈಗ ಏನೋ ಒಂದು ಕೆಲಸ ಮಾಡೋಕ್ಕೂ ಮುಂಚೆ ಮಾರ್ನಿಂಗ್ ಸ್ವಲ್ಪ ಹೊತ್ತು ಮೆಡಿಟೇಟ್ ಮಾಡಿ ಬ್ರೀತ್ ಇನ್ ಬ್ರೀತ್ ಔಟ್ನ ಅಬ್ಸರ್ವ್ ಮಾಡೋದ್ರ ಮುಖಾಂತರ ನಾವು ಯಾವುದೇ ಒಂದು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋದ್ರಲ್ಲಿ ಇನ್ನೂ ಎಫಿಷಿಯೆಂಟ್ ಆಗ್ತೀವಿ ಅನ್ನೋದನ್ನು ಇವ್ರು ನಂಬ್ತಾರೆ. ಒಂದು ಕೆಲಸನ ಪರ್ಫೆಕ್ಟಾಗಿ ಮಾಡ್ಬೋದು ಅಂತ ನಂಬ್ತಾರೆ. ಸೊ ನಮ್ಮ ಬ್ರೀತ್ ಇನ್ ಬ್ರೀತ್ ಔಟ್ ಮೇಲೆ ಅಬ್ಸರ್ವ್ ಮಾಡ್ಕೊಂಡು ಯಾವುದಾದ್ರೂ ಒಂದು ಪ್ರಾಬ್ಲಮ್ ನಮ್ಮ ತಲೆಗೆ ಬಂದ್ರೂ ಅದ್ರ ಬಗ್ಗೆ ಥಿಂಕ್ ಮಾಡ್ದಂಗೆ ಬರೀ ಬ್ರೀತ್ನ ಅಬ್ಸರ್ವ್ ಮಾಡಿ ಮೆಡಿಟೇಷನ್ ಮಾಡೋದ್ರ ಮುಖಾಂತರ ಹ್ಯಾಪಿನೆಸ್ನ ಫೈಂಡ್ ಔಟ್ ಮಾಡ್ಬೋದು ಅಂತ ಹೇಳ್ತಾರೆ. ಇದು ಎಂಟನೇ ವಿಷಯ. ಒಂಬತ್ತನೇ ವಿಷಯ ಏನು ಅಂತಂದರೆ ಅಪ್ರಿಷಿಯೇಟಿಂಗ್ ಟ್ರಾನ್ಸೈಲ್ಸ್ ಅಂತ ಹೇಳ್ತಾರೆ. ಅಂದರೆ ಚಿಕ್ಕ ಚಿಕ್ಕ ವಿಷಯಗಳನ್ನ ನಾವು ಅಪ್ರಿಷಿಯೇಟ್ ಮಾಡಬೇಕು ಅಂತ ಹೇಳ್ತಾರೆ. ನಾವು ಎಷ್ಟು ಜನ ಯಾರಾದರೂ ನಮಗೆ ಹೆಲ್ಪ್ ಮಾಡಿದ್ರು ಕೂಡ thanks ಹೇಳೋಕೆ ನಾವು ಮುಜುಗರ ಪಡ್ತೀವಿ, ಆ ಥರ ನಾವು ಇದ್ದೀವಿ. ಸೊ ಚಿಕ್ಕ ಚಿಕ್ಕ ವಿಷಯಗಳನ್ನ ಅಪ್ರಿಷಿಯೇಟ್ ಮಾಡಬೇಕು ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಯಾರಾದರೂ ಕ್ರಿಕೆಟ್ ಆಡುವಾಗ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರೆ ನಾವು ಆಟ ಆಡುವಾಗ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೆ ಅಂತ ಹೇಳ್ತಕ್ಕಂಥದ್ದಾಗಿರ್ಬೋದು. ಒಂದು ಹೂವನ್ನು ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಂತ ಕಾಂಪ್ಲಿಮೆಂಟ್ ಕೊಡೋದಾಗಿರ್ಬೋದು. ನಾವು ಅಂದ್ಕೊಳ್ಳೋದೇ ಆಗಲಿ, ಬೇರೆಯವ್ರಿಗೆ ಹೇಳಬೇಕು ಅಂತ ಇಲ್ಲ. ಅದಾದಮೇಲೆ ಯಾರಾದರೂ ಒಬ್ಬ ಪರ್ಸನ್ ನಮಗಿಂತ ಟ್ಯಾಲೆಂಟೆಡ್ ಇದ್ದರೆ, ಏನಾದರೂ ಒಂದು ಸ್ಕಿಲ್ನ ಅವ್ರು ಕಲ್ತ್ಕೊಂಡಿದ್ರೆ, ಏ ಚೆನ್ನಾಗಿ ಕಲ್ತ್ಕೊಂಡೆ, ಹೆಂಗೆ ಕಲ್ತ್ಕೊಂಡೆ ಅಂತ ಕೇಳೋದಾಗಿರಲಿ. ಈ ಥರ ಚಿಕ್ಕ ಚಿಕ್ಕದಾಗಿ ಅಪ್ರಿಷಿಯೇಟ್ ಮಾಡೋದು ನಾವು ಕಲಿಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಹ್ಯಾಪಿನೆಸ್ ಇದೆ ಅಂತ ಹೇಳ್ತಾರೆ. ಹತ್ತನೇ ವಿಷಯ ಏನಂತಂದರೆ ಬಿಲ್ಡಿಂಗ್ ಎ ಹಾರ್ಮೋನಿ ಅಂತ ಹೇಳ್ತಾರೆ. ಅಂದರೆ ನಮ್ಮ ರಿಲೇಷನ್ಶಿಪ್ ಬಗ್ಗೆ ಇದನ್ನು ಇದನ್ನು ಇದು ಡಿಫೈನ್ ಮಾಡುತ್ತೆ. ನಮ್ಮ ಸುತ್ತಮುತ್ತ ನಾವು ಎಲ್ಲರ ಜೊತೆ ಯಾವ ಥರ ಕಮ್ಯುನಿಕೇಟ್ ಮಾಡ್ತೀವಿ, ನಾವು ಹೇಗೆ ಎಲ್ಲರ ಜೊತೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದು ಇದು ಹತ್ತನೇ ವಿಷಯ. ಇದರಲ್ಲಿ ನಿಮಗೆ ಯಾವುದು ಇಂಟ್ರೆಸ್ಟಿಂಗ್ ಆಗಿ ಫೀಲ್ ಆಯಿತು? ನನಗೆ ಯಾವುದು ಇಂಟ್ರೆಸ್ಟಿಂಗ್ ಆಗಿ ಫೀಲ್ ಆಯಿತು ಅಂತಂದರೆ, ನನಗೆಲ್ಲನೂ ಒಳ್ಳೆಯದಾಗೆ ಫೀಲ್ ಆಯಿತು. ಯಾಕಂತಂದರೆ ಎಲ್ಲನೂ ನಿಜ ಲೈಫಿಗೆ ಅಡಾಪ್ಟ್ ಆಗೋ ಥರ ಇತ್ತು, ರಿಯಲಿಸ್ಟಿಕ್ ಆಗಿತ್ತು. ನಮಗೇನು ಬೇಕು ಅನ್ನೋದನ್ನು ಸ್ಟ್ರೈಟಾಗಿ ಹೇಳಿದ್ದಾರೆ. ಸೊ ನನಗಿದು ಇಷ್ಟ ಆಯಿತು. ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಯಿತು? ನೀವು ಯಾವುದನ್ನು ಅಡಾಪ್ಟ್ ಮಾಡಬೇಕು ಅಂತ ಇಷ್ಟಪಡ್ತೀರಾ? ಕಮೆಂಟ್ ಮಾಡಿ, ನಾನು ಓದ್ತೀನಿ, ನನಗೂ ಗೊತ್ತಾಗುತ್ತೆ. ಹಾಗೆ ನನ್ನ ಚ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ನನಗೆ ಗೊತ್ತಾಗುತ್ತೆ ಅಟ್ಲೀಸ್ಟ್ ನೀವು ಈ ವೀಡಿಯೋಸ್ನ ನೋಡ್ತಿದ್ದೀರಾ, ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ. Thank you so much for watching. See you next video. Bye bye. See you in next video. Karthik.